ಇದ್ರೆ ನೆಮ್ಮದಿಯಾಗಿರ್ಬೇಕು.
ಅಯ್ಯೋ ಶಾಂತ ಶಾಂತ, ಲೇಕ್ it ಹೋತ್ ಮರಿ, ಹೋಗಿ ಎಬ್ಬಸ್ ಹೋಗಿ ಅವಳಿಗೆ.
ಅಯ್ಯೋ ರೀ, ಸುಮ್ಮನೆ ಕೂತ್ಕೊಳ್ರಿ. ಅವಳು ಹೇಳಿದಾಳಲ್ಲ, ಕಲ್ಲು ಒರ್ಸತನ ಕಾಲು ಕೆಳಗಿಟ್ರ ಕಾಲನ್ನ ಕಡಿತೀನಂತ ಹೇಳಿದಾಳೆ. ಸುಮ್ಮನೆ ಕೂತ್ಕೊಳ್ರಿ.
ಇದ್ರೆ ನೆಮ್ಮದಿಯಾಗಿರ್ಬೇಕು. ಇದ್ರೆ ನೆಮ್ಮದಿಯಾಗಿರ್ಬೇಕು.
ಜುಮ್ ಚಕ್ ಜುಮ್ ಜುಮ್ ಚಕ್ ಜುಮ್ ಚಕ್ ಜುಮ್ ಜುಮ್ ಚಕ್ ಜುಮ್ ಚಕ್ ಜುಮ್ ಜುಮ್ ಚಕ್ ಡುಮ್ ಟಕ್ ಡುಮ್ ಡುಮ್ ಟಕ್ ಡುಮ್ ಟಕ್ ಡುಮ್ ಡುಮ್ ಟಕ್. ಯಾರಿಗೆ ಬೇಕು ಈ ಕರ್ಮ, ಯಾರಿಗೆ ಬೇಕು ಕಲ್ವರ್ಸ ಕರ್ಮ, ಮೈಗೆ ಎಕ್ಸಸೈಸ್ ಆಗಬೇಕಾ, ಬನ್ನಿ ಎಲ್ಲರೂ ಕಲ್ವರ್ಸೋಣ. ಯಾರಿಗೆ ಬೇಕು ಕಲ್ವರ್ಸ ಕರ್ಮ, ಯಾರಿಗೆ ಬೇಕು ಮನೆ ಸ್ವಚ್ಛ ಇಡು ಕರ್ಮ. ದಿನ ಕಲ್ಲು ಒರ್ಸಿದ್ರು ಹೊಲಸಾಗದ್ ಮಾತ್ರ ತಪ್ಪೋದೇ ಇಲ್ಲ. ದಿನ ಒರ್ಸಿದ್ದೇ ಒರ್ಸಿದ್ದು ಒರ್ಸಿದ್ದೇ ಒರ್ಸಿದ್ದು. ಅಯ್ಯೋ ಅತ್ತಿಯರ, ಹಾಗೆ ಬರ್ತೀರಲ್ರಿ, ಕಲ್ಲು ಒರ್ಸ್ತಾ ಇಲ್ಲನ್ರಿ, ಹಂಗೆ ಬರ್ತೀರಿ ನೋಡು. ಕಾಲು ಒರೆಸ್ಲಾರ್ದ ಹಂಗೆ ಬಂದ್ಬಿಟ್ರಿ ನೋಡಿಲೆ, ಎಲ್ಲ ಹೊಲಸಾದವು ಕಲ್ಲು.
ಈಗೇನು ಮಾಡ್ಲವ ನನ್ನ ಮುದ್ದು ಸೊಸೆಯ? ನಾ ಒರೆಸ್ಲೇನ ಕಲ್ಲನ್ನ? ಏನು ನೀನ ಒರೆಸ್ತೀಯ? ನಾಲ್ಕು ಕುಂದಿರ್ತೇನೆ, ಮತ್ತೊಮ್ಮೆ ಕಲ್ಲು ಒರೆಸ್ಕೊಂಡು ಬಾ.
ಇದೊಂದು ಅತ್ತಿ ಗೊತ್ತಾಗಲ್ವಾ ಕಲ್ಲು ಒರ್ಸಾಕತ್ತೀನಿ ಅಂತಂದ್ಬಿಟ್ಟು? ತುಳಿಬಾರ್ದು ಕಲ್ಲನ್ನ, ಸೈಡ್ ಹೋಗ್ಬೇಕು ಅಂತ ಗೊತ್ತೇ ಇಲ್ಲ. ಮತ್ತೊಮ್ಮೆ ಒರ್ಸ್ಬೇಕಂತ ಕಲ್ಲನ್ನ. ಕಲ್ಲು ಒರೆಸ್ ನೋಡಿದ್ರೆ ಗೊತ್ತಾಗಿರೋದು.
ಏನೇ ಗುನುಗುನು ಅಂತ ಇದೆಯಾ ಗುನ್ಗುನೇಶ್ವರಿ?
ಅಯ್ಯೋ ಅತ್ತಿಯರ, ನಾನೇನ್ರಿ ಅಂದೆ? ಏನು ಅಂತ ಇಲ್ಲ ರೀ. ನಿಮ್ಮ ಪಾದಗಳು ಕಲ್ ಮೇಲೆ ಎಷ್ಟು ಚೆನ್ನಾಗಿ ಮೂಡಿದಾವು ಅಂತ ನೋಡ್ತಾ ಇದ್ನಿ ರೀ. ನನ್ನ ಕರ್ಮ ಎಲ್ಲ. ಶಾಂತ, ಯಪ್ಪ, ನನ್ನ ಸೊಸಿ ಕಲ್ಲು ಒರ್ಸಾಕತ್ತಾಳ, ಮುಗೀತು ನನಗೇನು ಬೈಗಳ ಸ್ಟಾರ್ಟ್. ಯಪ್ಪ ಶಿವನೇ ಶಂಭುಲಿಂಗ, ದೊಡ್ಡ ಯುದ್ಧ ಗೆಲ್ ಬರ್ಬೋದು, ಆದ್ರ ಹೆಣ್ಮಕ್ಳು ಕಲ್ಲು ಒರ್ಸೋ ಮುಂದೆ ನಾವು ಅಡ್ಡಾಡಿದ್ರೆ ಮುಗೀತು ಕತೆ, ಅಲ್ಲೇ ಖತಮ್. ಏನ್ ಮಾವ ಹಾಗೆ ಬರ್ತಾ ಇದ್ದೀರಾ? ಕಲ್ಲು ಒರ್ಸೋದು ಕಾಣ್ತಾ ಇಲ್ವಾ ನಿಮ್ ಕಣ್ಣಿಗೆ? ಹೋಗಿ ಅಲ್ಲಿ ಕುತ್ಕೋಗಿ, ಕಾಲೇನಾದ್ರೂ ಕೆಳಗಿಟ್ರೆ ಹುಷಾರ್. ಅಯ್ಯೋ ನನ್ನ ಮುದುಸೆ, ಸಾರಿ ಸಾರಿ. ಏನೇ ಗಿಡ್ ಹೋತ್ ಮರಿ, ಸುಮ್ಮನೆ ಕುತ್ಕೊಂಡ್ಬಿಟ್ಟಿದೀಯಲ್ಲ ಕಲ್ಲು ಒಡೆ ಬಂಡೆ ತರ, ಯಾಕೆ ಹೀಗ್ಯಾಕೆ ಮಾಡಿದೀಯ ಮುಖಾನ?
ಅಯ್ಯೋ ಬರ್ರಿಪ್ಪ, ಈಗರ ಮಹಾಮಂಗಳಾರತಿ ಮಾಡಿಸ್ಕೊಂಡ್ರಿ ಸೊಸಿ ಕಡೆ. ಇನ್ನೇನು ಅರ್ಚನೆ ಜೊತೆ ಮಹಾಮಂಗಳಾರತಿ ಮಾಡಿಸ್ಕೋಬೇಕಾ ಮತ್ತೊಮ್ಮೆ? ಬರ್ರಿ, ಈ ಕಡೆ ಕುತ್ಕೋ ಬರ್ರಿ.
ಲೆಗ್ಗಿಟ್ ಹೋತ್ ಮರಿ, ಒಂದ್ ಸ್ವಲ್ಪ ಅಲ್ಲೇ ರಿಮೋಟ್ ಕೊಡು, ನಾ ಬೇರೆ ಚಾನಲ್ ಹಚ್ತೀನಿ, ಹೋಗು. ತಲೆ ಯಾಕೋ ಸಿಡ್ದಂಗೆ ಆಗ್ತಾ ಇದೆ, ಹೋಗು ಒಂದ್ ಕಪ್ ಚಾ ಕಾಸ್ಕೊಂಬರು.
ಇರ್ರಿ, ಕೊಡ್ತೇನೆ.
ಅತ್ತಿಯರ ಕಾಲಿಟ್ರ ಕಾಲ್ನ ಕಡ್ದು ಹಾಕ್ಬಿಡ್ತೇನ್ರಿ. ತೆಗಿರಿ ಕಾಲ್ನ, ನಿಮಗೆ ಸ್ಪೆಷಲ್ ಆಗಿ ಹೇಳ್ಬೇಕು, ಕಾಲಿಟ್ಕೊಳ್ಳಿ ಮೇಲ್ಗಡೆ.
ರೀ, ಏನಾಗೈತ್ರಿ ಇವಳಿಗೆ? ನೋಡು, ಕಲ್ಲು ಒರ್ಸಾಕತ್ರ ಹೆಂಗೆ ಆಡ್ತಾಳೆ. ದೆವ್ವ ಗಿವ್ವ ಹೊಕ್ಕೊಂಡೈತೆ ಏನು ನೋಡು ಅವಳ ಮೈಯಾಗ. ಇಲ್ಲೇ ರಾಣಿ, ಏನಾದ್ರು ದೆವ್ವ ಗಿವ್ವ ಹೊಕ್ಕೊಂಡೈತನ ಏನೋ ಬ್ರಹ್ಮ ರಾಕ್ಷಸ ಹೊಕ್ಕೊಂಡೈತ ನಿನ್ನ ಮೈಯಾಗ?
ಹ್ಞೂ ರೀ ಅತ್ತಿ, ಕಲ್ಲು ಒರ್ಸೋ ಬ್ರಹ್ಮ ರಾಕ್ಷಸ ನನ್ನ ಮಯ ಒಕ್ಕೊಂಡೈತೆ ನೋಡ್ರಿ.
ನೋಡ್ರಿ ನೋಡ್ರಿ, ನಿಮ್ಮ ಸೊಸಿ ಮುದ್ದು ಸೊಸಿ ಅಂತೀರಲ್ಲ, ನೋಡ್ರಿ ಹೆಂಗೆ ಎದುರು ಮಾತಾಡ್ತಾಳ ನನಗಂತ.
ಅಯ್ಯೋ ಬಿಡೆ ಗಿಡ್ ಹೋತ್ ಮರಿ, ಇವಾಗ ಕಲ್ಲು ಒರ್ಸಾಕತ್ತಾಳಲ್ಲ ಅದಕ್ಕೆ ಸಿಟ್ಟು ಬಂದೈತಿ. ನೀನು ಒಂದ್ ಟೈಮ್ನ ಹಂಗ ಮಾಡ್ತಿದ್ದಿಲ್ಲನೇ ಗಿಡ್ ಹೋತ್ ಮರಿ.
अभी मजा आएगा ना भिड़ो।
ಎಷ್ಟು ವರ್ಷಿದ್ರು ಮನಿ ಸ್ವಚ್ಛನೇ ಕಾಣೋದಿಲ್ಲ. ಒರ್ಸಿದ್ದೇ ಒರ್ಸಿದ್ದು, ಒರ್ಸಿದ್ದೇ ಒರ್ಸಿದ್ದು, ಒರ್ಸಿ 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 ಕೈಯಲ್ಲಿರುವ ರೇಖೆಗಳೆಲ್ಲ ಅಳಿಸಿ ಹೋಗ್ಬಿಟ್ಟಿದ್ದಾವೆ. ಹೇಳಿದ್ರು ನನಗೆ, ದೊಡ್ಡ ವ್ಯಕ್ತಿ ಆಗ್ತೀಯಾ, ದೊಡ್ಡ ಮನೆಗೆ ಹೋಗ್ತೀಯಾ, ಹಂಗಾಗ್ತೀಯಾ ಹಿಂಗಾಗ್ತೀಯಾ ಅಂತ. ಇಲ್ಲಿ ಬಂದು ಕಲ್ಲು ಒರ್ಸೋದಾಗಿದೆ. ಇದೇ ಇರಬೇಕೇನೋ ಕಲ್ಲು ಒರ್ಸೋ ರೇಖೆ. ಹ್ಞೂ ಕರುಮಪ್ಪ, ಅವನು ಯಾವ ನಾನು ಸಿಕ್ನಂದ್ರೆ ಅವ್ನು ತೊಗೊಂಡು ಹೊಡೆದ್ಬಿಡ್ತೇನೆ ಇದೇ ಕಲ್ಲು ಒರ್ಸೋ ಕೋಲಿಂದ.
ಯಾರು ಹೇಳಿದ್ರು ನಿನ್ನ ಕೈಗಳ ರೇಖೆ ನೋಡ್ಬಿಟ್ಟು?
ಹಾ, ಒಬ್ಬ ಹೇಳಿದ್ದ, ಮೂರು ಬಿಟ್ಟವ ತಲೆ ಇಲ್ದವ, ಊರಿಗೆ ದೊಡ್ಡವ, ಅವನೇ ಹೇಳಿದ್ದ.
ಆ ಮೂರು ಬಿಟ್ಟವನ ಕಡೆ ನೀನು ಯಾಕೆ ಹೋಗಿದ್ದೆ ಕೈ ರೇಖೆ ತೋರ್ಸಕ್ಕೆ?
ಆ ಹುಚ್ಚಿನಾಯಿ ಕಡ್ದಿತ್ತು ನನಗ, ಅದಕ್ಕೆ ತೋರ್ಸಕ್ ಹೋಗಿದ್ದೆ ನನ್ನ ಕೈ ರೇಖೆನ ಹೆಂಗೈತಿ ಅಂತ.
ಐ ನಿಜ ನೋಡ್ಲೆ ರಾಣಿ, ನಿನಗೆ ಹುಚ್ಚನಾಗಿ ಕಡ್ದಿರೋದು ನಿಜಾನ, ಅದಕ್ಕೆ ಹಿಂಗೆ ಆಡಾಕತ್ತಿ.
ಅತ್ತಿಯರ ಯಪ್ಪ ನನ್ನ ಸೊಂಟ ಸಾಕಾತಪ್ಪ ನನಗೆ. ಯಪ್ಪ ಬಿದ್ನಲ್ಲೋ ಅತ್ತಿಯರ, ಏನ್ರಿ ಮುಖ ಮುಖ ನೋಡಾಕತ್ತೀರಿ, ಬರ್ರಿ ಎಬಸ್ ಬರ್ರಿ. ಅಯ್ಯೋ ಶಾಂತ ಶಾಂತ, ಲೇಕಿಟ್ ಹೋತ್ ಮರಿ, ಹೋಗಿ ಎಬಸ್ ಹೋಗಿ ಅವಳಿಗೆ.
ಅಯ್ಯೋ ರೀ, ಸುಮ್ಮನೆ ಕೂತ್ಕೊಳ್ರಿ. ಅವಳು ಹೇಳಿದಾಳಲ್ಲ, ಕಲ್ಲು ಒರ್ಸತನ ಕಾಲು ಕೆಳಗಿಟ್ರ ಕಾಲನ್ನ ಕಡಿತೀನಂತ ಹೇಳಿದಾಳೆ, ಸುಮ್ಮನೆ ಕೂತ್ಕೊಳ್ರಿ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಅಯ್ಯೋ ಅತ್ತಿಯರ, ನನ್ನ ಮಂತ್ರ ನನಗೆ ತಿರುಗು ಬಾಣನ. ಯವ್ವ ರಾಣಿ ಮಗಳ ಎಲ್ಲದಿ ಯವ್ವ? ಐ ನಮ್ ಬೀಗ್ತಿ ಬಂದ್ಲು, ನಮ್ ಬೀಗ್ತಿ ಬಂದ್ಲು, ನಮ್ ಬೀಗ್ತಿ ಬಂದ್ಲು.
ಅಯ್ಯೋ ಮಗಳ, ಏನಾಯ್ತು ಅಯ್ಯವ್ವ, ಹಿಂಗ್ ಬಿದ್ದಿಯಲ್ಲ ಅಯ್ಯವ್ವ? ಐ ಯವ್ವ, ಯವ್ವ ಬಂದೇನ್ವೇ? <laughs> ಆರಾಮದಿಯನ್ವೇ ಯವ್ವ? <laughs> ಅಯ್ಯೋ ಮಗಳ, ಹಿಂಗ್ ಬಿದ್ದಿ ಹಿಂಗ್ ನಗಾಕತ್ತಿ ಏನ ಅಯ್ಯವ್ವ ಇದು? ನಿಮ್ಮ ಮನ್ಯಾಗ ನಿನ್ ಹೆಂಗ್ ಕಷ್ಟಪಟ್ಟು ದುಡಿಸ್ಕೊಳಕತ್ತಾರ ನೋಡು. ನಿಮ್ಮತ್ತಿ ಮಾವ ನೋಡ್ಕೊಂಡು ಹಿಂಗ ಸುಮ್ಮನೆ ಕುಂತಾರ, ನೀ ಬಿದ್ರು ನೋಡಿದ್ರು. ಐ ಬಿತ್ತೀರ ಏನ್ರಿ ನನ್ನ ಮಗಳು ಹಂಗ ಬಿದ್ದಾಳ, ನೀವೇನು ನೋಡ್ಕೊಂತ ಹಲ್ ಕಿರ್ಕೊಂತ ಕುಂತ ಬಿಟ್ರಲ್ಲ ನೋಡ್ಕೊಂತ.
ಬಾರ ಬೀಗ್ತಿ ಬಾ, ನೋಡಾಕತ್ತೇನಿ. ಹಲ್ಲು ಜುಳು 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 ಅಂತ ಕಡಿತಾ ಇದ್ವು, ಅದಕ್ಕೆ ಹಲ್ಲು ಕಿರ್ಕೊಂಡು ನೋಡ್ತಾ ಇದ್ದೆ ನೋಡು ನಿನ್ನ ಮಗಳು ಬಿದ್ದಿರೋದ್ನ.
ಲೀ ಶಾಂತ, ಸುಮ್ಮನಿರೇ, ಯಾಕೆ ಹೇಗೆ ಮಾತಾಡ್ತಿದೀಯಾ? ಬಿತ್ತೀರ ಇವಾಗ ಬಂದ್ರಿ, ಬರ್ರಿ ಬರ್ರಿ ಬರ್ರಿ, ಇಲ್ಲಿ ಕುತ್ಕೋ ಬರ್ರಿ. ಏನ್ ಬಿಡ್ರಿ ಬೀಗ್ರ, ನೀವೇನ್ ಬಂದು ಕುಂದ್ರಿ ಅನ್ನಕತ್ತೀರಿ? ನೋಡ್ರಿ ಇಲ್ಲೇ ನನ್ನ ಮಗಳು ಹೆಂಗ್ ಜಾರ್ಕೊಂಡ್ ಬಿದ್ದು ಬಿಟ್ಟಾಳ, ನೀವು ನೋಡ್ರ ನೋಡ್ಕೋ ಅಂತ ಕುಂತೀರಿ. ಏಳವಾ ಏಳ ಮಗಳ, ಎದ್ದೇಳವ.
ಇವಳೊಬ್ಳು ಬಂದ್ಲು ಟಣ್ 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 ಅಂತಂದು ಟಿಣಕ್ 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 ಅಂತಂದ್ಬಿಟ್ಟು ಬ್ಯಾಗ್ ಹಿಡ್ಕೊಂಡು ನೋಡವು ಕಣ್ಣು ನೋಡು, ಕಣ್ಣಿಗೆ ಗ್ಲಾಸ್ ಹಾಕೊಂಬಂದ ಕರೀವು ಕೂದ್ಲ ನೋಡು ಹೆಂಗೆ ಬಿಟ್ಟಾಳ ಕುದ್ರಿ ಬಾಲ ಹಾಕ್ಕೊಂಡು. ಹ್ಞೂ
ಬಿಡೆ ಶಾಂತ, ಅದು ಫ್ಯಾಷನ್ ಫ್ಯಾಷನ್ ಕಣೆ, ಗಿಡ್ಡ ಹೋತ್ ಮರಿ.
ಹಾಂ, ವಯಸ್ಸಿಲ್ದಾಗ ವಯಸ್ಸು ಮಾಡೋದು ಫ್ಯಾಷನು ಅಲ್ಲ. ನೋಡ್ರಿ ನೋಡ್ರಿ ಹೆಂಗೆ ಮಾಡ್ತಾಳ ಫ್ಯಾಷನ್ನು ನಮ್ಮ ಬೀಗತಿ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।